ಎಲ್ರಿಗೂ ನಮಸ್ಕಾರ. ನಾವೀಗ ಹೊರಟಿರೋದು ಉಳವಿ ಜಾತ್ರೆ. ಉಳವಿ ಜಾತ್ರೆಗೆ ಹೊರಟಿದ್ದೀವಿ. ಉಳವಿ ಶ್ರೀ ಚನ್ನಬಸವೇಶ್ವರ ಜಾತ್ರೆಗೆ ಹೊರಟಿದ್ದೀವಿ. ಎಲ್ರಿಗೂ ಜಾತ್ರೆಯ ಒಂದು ಜಾತ್ರೆಯನ್ನು ತೋರಿಸ್ತಾನೆ ಬನ್ನಿ, ಹೋಗೋಣ ಉಳವಿ ಜಾತ್ರೆಗೆ.
ಈಗ ನೋಡ್ರಿ, ನಾವು ದಾಂಡೇಲಿ ದಾಂಡೇಲಿ ತಲುಪಿದ್ದೀವಿ. ದಾಂಡೇಲಿಂದ ಇನ್ನೂ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಇದೆ ಉಳವಿ ಉಳವಿಗೆ ಹೋಗೋದು. ಇದು ದಾಂಡೇಲಿ. ದಾಂಡೇಲಿ ನಂತರ ಇಲ್ಲಿ ಕಾಳಿ ನದಿ ಬರುತ್ತೆ. ಇದು ನೋಡ್ರಿ ದಟ್ಟ ಅರಣ್ಯ. ದಾಂಡೇಲಿಂದ ಮುಂದೆ ಹೋಗ್ತಾ ಇದ್ದೇವಲ್ಲ, ದಾಂಡೇಲಿಂದ ಉಳವಿಗೆ ಹೋಗೋ ಮುಂದೆ ರಿಸರ್ವ್ ಫಾರೆಸ್ಟ್ ಬರುತ್ತೆ. ಈಗ ಉಳವಿ ಸಮೀಪ ಬಂದ್ವಿ, ಮುಟ್ಟಿದ್ವಿ. ಈಗ ನೋಡ್ರಿ ಒಮ್ಮೆಕ್ಲೆ ಅಚಾನಕ್ಕಾಗಿ ಉಳವಿ ಚನ್ನಬಸವೇಶ್ವರರ ತೇರು ಸಾಗೋದು ಸ್ಟಾರ್ಟಿಂಗಲ್ಲೇ ನಾವು ತೇರು ಹತ್ರನ ಬಂದಿದ್ವಿ. ಇಸ್ತ ತೇರು ಹತ್ರನ ಬಂದ್ವಿ. ತೇರು ಹತ್ರ ತೇರು ನೋಡ್ರಿ ಇಲ್ಲಿ ಸ್ಟಾರ್ಟ್ ಆಗ್ತದೆ ಕರೆಕ್ಟ್ ನಾಲ್ಕು ಗಂಟೆಗೆ. ನಾನು ನಿಮ್ಗೆ ಟೈಮು ತೋರಿಸ್ತೇನೆ, ನನ್ನ ವಾಚಲ್ಲಿ ನೋಡಿದಲ್ಲ ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆಗೆ ಸಾಗಾಯಿತು ತೇರು. ಹರ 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 ಮಹಾದೇವ್. ಉಳವಿ ಚನ್ನಬಸವೇಶ್ವರಂದು ಎಷ್ಟು ಹೇಳಿದ್ರು ಕಡಿಮೆನ. ನಾವೀಗ ನಾವು ಸಣ್ಣಂದಿರ್ಲ ಮೂರನೇ ವಯಸ್ಸಿನಿಂದ ನಡ್ಕೊಂತ ಇದು ನೋಡ್ರಿ, ಇದು ತೇರು ಸಾಗದಿಂದ ನಾವು ಮತ್ತೆ ದರ್ಶನಕ್ಕೆ ಹೊಂಟ್ವಿ. ದರ್ಶನ ಮೇಜರ್ಲಿ ಇದು ದ್ವಾರ ದ್ವಾರ ಬಾಗ್ ದ್ವಾರ ಬಾಗಿಲ. ಆ ನಂತರ ಇಲ್ಲಿ ನೋಡ್ರಿ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಮುಂದೆ ತೇರು ಮುಂದೆ ಹೋಗಿಂದ ಭಾಳ ಜನಸಂದಣಿ, ಇದು ಭಾಳ ಜನಸಂದಣಿ ಇಷ್ಟ ವರ್ಷ ವರ್ಷಕ್ಕೂ ಜಾಸ್ತಿ ಆಗ್ತಾಯಿದೆ. ತದನಂತರ ನಾವು ಬಂದ್ವಿ ಗರ್ಭಗುಡಿಗೆ. ಈಗ ಖಾಲಿ ಇರುತ್ತೆ, ಯಾಕಂದರೆ ಎಲ್ಲರೂ ತೇರು ಕಡೆ ಹೋಗಿರ್ತಾರೆ ಅಂತೇಳಿ ಪಟ ಪಟ ದರ್ಶನ ಮಾಡಿದ್ವಿ. ಒಳಗೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಇದು ಹೊರಗಿನ ಹೊರಾಂಗಣ ಅಷ್ಟೇ ಮಾಡಿದೆ. ಓಕೆ, ಆ ನಂತರ ನಾವು ಹಣ್ಣುಕಾಯಿ ಮಾಡಿಸ್ಕೊಂಡು ದೇವರಿಗೆ ನಮಸ್ಕರಿಸಿ ಹೊರಗೆ ಬಂದ್ವಿ. ನಂತರ ಏನಾಯಿತು, ನಾವು ಹೋಗ್ಬೇಕಂತ ಡಿಸೈಡ್ ಮಾಡಿದ್ವಿ. ಯಾಕಂದ್ರೆ ಒಂದೇ ದಿನ ಟ್ರಿಪ್ ಆಗಿದ್ದರಿಂದ ರಿಟರ್ನ್ ನಾವು ಮತ್ತೆ ಹುಬ್ಳಿ ಕಡೆ ಪ್ರಯಾಣ ಮಾಡಿದ್ವಿ. ಎಲ್ರಿಗೂ ವಿಡಿಯೋ ಹೇಗೆ ಅನ್ನಿಸ್ತಾ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಞೂ ಉಳವಿ ಚನ್ನಬಸವೇಶ್ವರ ಎಲ್ರಿಗೂ ಆಯುರಾರೋಗ್ಯ ಆರೋಗ್ಯ ಕೊಟ್ಟು ಎಲ್ರನ್ನೂ ಸದಾಕಾಲ ಕಾಪಾಡಲಿ. ಓಕೆ ಫ್ರೆಂಡ್ಸ್, thank you. ಮತ್ತೆ ಸಿಗೋಣ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.